Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ವ್ಲಾಗು. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಎಲ್ಲಿಗೆ ಹೊರಟಿದ್ದೀವಿ, ಎಂಟು ಗಂಟೆ ಆಗಿದೆ. ಆ ಸ್ವಲ್ಪ ರೊಟ್ಟಿ ಮಾಡಿದ್ದೆ ಟಿಫನ್ನು, ಒಂದೆರಡು ರೊಟ್ಟಿ ಮಾಡಿ, ಆ, ನೆನ್ನೆದೇ ಒಂಚೂರು ಟೊಮೊಟೊ ಗೊಜ್ಜಿತ್ತು ನೈಟ್ ಮಾಡಿದ್ದು, ಅದಕ್ಕೇನೆ ರೊಟ್ಟಿ ಹಾಕಿದ್ದೆ. ಆ ಒಂದೊಂದು ರೊಟ್ಟಿ ತಿನ್ಕೊಂಡು ಹೊರಟಿದ್ದೀವಿ. ಈಗ ಟೈಮ್ ಬಂದು ಎಂಟು ಗಂಟೆ. ಎಲ್ಲಿಗೆ ಹೋಗ್ತಾ ಇದೀವಿ ಏನು ಅನ್ನೋದನ್ನ ನೋಡಿರಂತೆ. ಇವತ್ತು ಅಚ್ಚುದು ಸಮ್ಮರ್ ಕ್ಯಾಂಪ್ ಹಾಕಿದ್ವಲ್ಲ, ಮ್ಯಾಚ್ ಕ್ರಿಕೆಟ್ಗೆ ಹಾಕಿದ್ವಿ. ಅಲ್ಲಿ ಪೇರೆಂಟ್ಸ್ಗೆಲ್ಲ ಮ್ಯಾಚ್ನ ಕಂಡಕ್ಟ್ ಮಾಡಿದ್ದಾರೆ. ಅಂದ್ರೆ ಆ, ಎಲ್ಲ ಪೇರೆಂಟ್ಸ್ಗಳಿಗೂ ಒಂದು ಸ್ಪೋರ್ಟ್ಸ್ ತರ, ಇನ್ನ ಲೇಡೀಸ್ಗೆ ಎಲ್ಲ ಥ್ರೋ ಬಾಲು ಮತ್ತೆ ಜೆಂಟ್ಸ್ಗೆಲ್ಲ ಕ್ರಿಕೆಟು ಅಂತ ಮಾಡಿದ್ರು. ಸೊ ಥ್ರೋ ಬಾಲ್ ಇವ್ರದೇ ಕ್ರಿಕೆಟೇ ಲೇಟ್ ಆಗೋಯ್ತು, ಅದಕ್ಕೆ ಥ್ರೋ ಬಾಲ್ ಆಡಕ್ಕೂ ಸ್ವಲ್ಪ ಕಮ್ಮಿ ಜನ ಇದ್ರು, ಜಾಸ್ತಿ ಜನ ಇರ್ಲಿಲ್ಲ. ಸೊ ಹಾಗಾಗಿ ಥ್ರೋ ಬಾಲ್ನ ಕ್ಯಾನ್ಸಲ್ ಮಾಡಿದ್ರು. ಇನ್ನ ಅವರು ಜೆಂಟ್ಸಿಗೆ ಮಾತ್ರ ಕ್ರಿಕೆಟ್ ಆಡ್ಸಿದ್ರು. ಆ ದಿನ ಪೂರ್ತಿ ಇವತ್ತೆಲ್ಲ ಅಲ್ಲೇ ಕಳ್ದೋದ್ವಿ, ಅಂದ್ರೆ ಕಳ್ದಿದ್ದಾಯ್ತು. ಸಂಡೇ ಬೆಳಗ್ಗೆ ಎಂಟು ಗಂಟೆ ಎಂಟು ಗಂಟೆಗೆ ಹೊರಟಿದ್ದು, ಬರೋ ಹೊತ್ತಿಗೆ ಒಂದು ಐದು ಗಂಟೆ ಐದೂವರೆ ಹತ್ತತ್ರ ಆಗ್ಬಿಟ್ಟಿತ್ತು. ಇನ್ನ ಅಲ್ಲೇ ಪಕ್ಕದ ಗ್ರೌಂಡಲ್ಲೂ ಒಂದ್ ಮ್ಯಾಚ್ ನಡೀತಾ ಇತ್ತು, ಅದನ್ನು ಹಾಗೆ ನೋಡ್ಕೊಂಡು ಕೂತಿದ್ವಿ. ಇವ್ರ ಮ್ಯಾಚ್ ಇನ್ನ ಶುರು ಆಗಿರ್ಲಿಲ್ಲ. ಶುರು ಆಗೋಕ್ಕಿಂತ ಮುಂಚೆ ಏನೇನೆಲ್ಲ ಗ್ರೌಂಡ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಬೇಕಲ್ಲ, ಅಂದ್ರೆ ಆ ಪಿಚ್ ಎಲ್ಲ ಸರಿಯಾಗಿ ಬರ್ಬೇಕು ಅಂತೆಲ್ಲ ಹೇಳ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ರು ಇವ್ರ ಗ್ರೌಂಡಲ್ಲೂ. ಅದ್ರ ಪಕ್ಕ ಒಂದು ಗ್ರೌಂಡಲ್ಲಿ ಮ್ಯಾಚ್ ನಡೀತಾ ಇತ್ತು, ಹಾಗೆ ಕುತ್ಕೊಂಡು ಮಾತಾಡ್ಕೊಂಡು ನೋಡ್ತಾ ಇದ್ವಿ. ಇನ್ನ ಅವರು ಬೇರೆ ಬೇರೆ ಕಡೆಯಿಂದ ಬಂದೆಲ್ಲ ಆಡ್ತಿರ್ತಾರಲ್ಲ, ಸೊ ಹಾಗಾಗಿ ಇನ್ನ ನಾನು ಅಚ್ಚು ಮತ್ತೆ ನಮ್ಮನೆಯವರು ವೆಯ್ಟ್ ಮಾಡ್ತಾ ಇದ್ವಿ. ಇನ್ನ ಎಲ್ಲ ರೆಡಿ ಮಾಡ್ತಾ ಇದ್ರು ಅಷ್ಟೇನೆ, ಅಂದ್ರೆ ನೀಟಾಗಿ ಗ್ರೌಂಡ್ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ ಫಸ್ಟು. ಸೊ ಹಾಗಾಗಿ ಈಗ ಹೋಗಿದ್ದಾರೆ ನಮ್ಮನೆಯವರು. ಹ್ಮ್ ಅವ್ರಿಗೆ ಫಸ್ಟು ಎಲ್ಲ workout, exercise, warm up warm up ಥರ ಎಲ್ಲ ಮಾಡಿಸ್ತಾ ಇದ್ದಾರೆ. ಫಸ್ಟು ಮ್ಯಾಚು ಇವ್ರು ಆಡ್ತಿರೋದು. ಸೊ ಹೇಗೆ ಆಡ್ತಾರೋ ಏನೋ ಅನ್ನೋ ಟೆನ್ಷನ್ ನಮಗೆ ಜಾಸ್ತಿ. ಅಚ್ಚು ಎಲ್ಲ ಹೇಳಿದ್ದ, ಚೆನ್ನಾಗಿ ಆಡಿ ಪಾಪ, ನೀವು ನನ್ನ ಜೊತೆ ಆಟಾಡಿ ಆಟಾಡಿನೇ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ, ಆಡಿ ಅಂತ ಹೇಳಿ ಸಪೋರ್ಟ್ ಮಾಡಿ ಕಳಿಸ್ದ ಅವನೂ. ಸೊ ಎಲ್ಲ ಪೇರೆಂಟ್ಸು ಅಷ್ಟೇ ತುಂಬಾನೇ ಚೆನ್ನಾಗೂ ಆಡಿದ್ರು. ನಮ್ಮ ಮನೆಯವ್ರು ಇವಾಗ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇವ್ರಿಗೆ ಕ್ರಿಕೆಟ್ ಆಡೋದೆಲ್ಲ ಅಷ್ಟು ಅಭ್ಯಾಸ ಇಲ್ಲ, ಪಾಪ ಕೈ ಕಾಲೆಲ್ಲ ನೋವು ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು. ಒಂದೆರಡು ಫೋರ್ ಹೊಡೆದ್ರು, ಒಂದು ಸ್ವಲ್ಪ ರನ್ಸ್ಗಳನ್ನು ಮಾಡಿದ್ರು, ಕೊನೆಗೆ ಮ್ಯಾಚು ವಿನ್ ಆದರು. ಇದಾದ್ಮೇಲೆ ಬರ್ತಾ ಫಿಶ್ ಎಲ್ಲ ತಗೊಬಂದ್ವಿ ಸಂಡೇ ಆಗಿರೋದ್ರಿಂದ. ಅದಾದ್ಮೇಲೆ ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ ನಾನು. ಇಲ್ಲಿ ಜಸ್ಟ್ ಕೈ ಕಾಲು ತೊಳ್ಕೊಂಬಂದಿದ್ದು ಅಷ್ಟೇ, ಸ್ನಾನ ಮಾಡಬೇಕಿತ್ತು. ಬಂದ ತಕ್ಷಣ ಟಯರ್ಡ್ ಆಗ್ಬಿಟ್ಟಿದ್ವಿ.
ಇವಾಗ ಫಿಶ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಸಾಂಬಾರ್ಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಈಗಾಗಲೇ ಸಾಂಬಾರು ನಾನು ತೋರಿಸಿದ್ದೀನಿ, ಅದಕ್ಕೆ ಅದ್ರದ್ದೇನು ಸಾಂಬಾರ್ದೇನು ವಿಡಿಯೋ ಅಂದರೆ ಫುಲ್ ಡೀಟೇಲಾಗಿ ಏನು ತೋರ್ಸೋಕೆ ಹೋಗ್ತಾ ಇಲ್ಲ ಇದರಲ್ಲಿ. ಇವಾಗ ಫಿಶ್ಶು ಒಂದು ಎರಡು ಥರ ತಂದಿದ್ದು, ಇನ್ನೊಂದು ಮಾಮೂಲಿ ಕಬಾಬ್ ಮಾಡಿಬಿಡೋಣ ಅಂತ. ಇನ್ನು ನಾರ್ಮಲ್ ಯಾವುದೋ ಕಾಟ್ಲಾ ಫಿಶ್ಶು ಅಷ್ಟೊಂದು ತೀರಾ ಇನ್ನು ಮಾಮೂಲಿ ತರಕಾರಿ ಫಿಶ್ಗಿಂತ ಏನು ಚೆನ್ನಾಗಿರಲ್ಲ. ಇದರಲ್ಲಿ ಮುಳ್ಳು ಮತ್ತು ಅಷ್ಟೊಂದು ಟೇಸ್ಟ್ ಇರಲ್ಲ, ನಮ್ಗೆ ಟೇಸ್ಟ್ ಅಷ್ಟೊಂದು ಸಿಗಲಿಲ್ಲ. ಇನ್ನೊಂದು ಫಿಶ್ಶು ಕಬಾಬ್ ಮಾಡಿದ್ದು, ಅದನ್ನು ಹಾಗೆ ಕಲಸಿಟ್ಬಿಡೋಣ ಅಂದ್ಬಿಟ್ಟು ಕಳಿಸ್ತಾ ಇದ್ದೆ. ಅದು ಸ್ವಲ್ಪ ದಪ್ಪ ದಪ್ಪ ಪೀಸ್ ಹೊಡೆಸ್ಬಿಟ್ಟಿದ್ರು, ಅಂದರೆ ಹೊಡೆದಿದ್ರು. ಅದಾದಮೇಲೆ ನಮ್ಮನೆಯವರು ಫ್ರೆಶ್ ಅಪ್ ಆಗಿ ಎಲ್ಲ ಬಂದರು. ಅಷ್ಟರಲ್ಲಿ ಸ್ವಲ್ಪ ಸಿಲಿಂಡ್ರು ಖಾಲಿಯಾಗಿತ್ತು ಗೀಝರ್ದು, ಅದನ್ನೆಲ್ಲ ಫಿಟ್ ಮಾಡ್ತಾಯಿದ್ರು. ಇನ್ನು ನಾನು ಅಚ್ಚು ಸ್ನಾನ ಮಾಡಬೇಕಿತ್ತಲ್ಲ, ಹಾಗಾಗಿ ಬಂದ ತಕ್ಷಣ ಎಷ್ಟು ಟಯರ್ಡ್ ಆಗಿತ್ತು ಅಂದರೆ ಪಾಪ ನಮಗೆ ಹಿಂಗೆ ಕುತ್ಕೊಂಡಿರೋರ್ಗೆ ಎಷ್ಟು ಟಯರ್ಡ್ ಆಗಿರ್ಬೇಕಾದ್ರೆ ಅವ್ರಿಗೆ ಅಲ್ಲಿ ವರ್ಕೌಟು ಮತ್ತು ವಾರ್ಮ್ ಅಪ್ ಥರ ಅದು ಮತ್ತು ರನ್ಸು ಇದೆಲ್ಲ ಆಡಬೇಕಾದ್ರೆ ಫುಲ್ಲು ಮೈಕೈ ನೋವು ಅಂತ ಹೇಳ್ತಾಯಿದ್ರು. ಈಗ ನಾನು ಸಾಂಬಾರಿಗೂ ಸಹ ರೆಡಿ ಮಾಡ್ತಿದ್ದೆ ಮಾಮೂಲಿ ಮಸಾಲೆಗೆ. ಅದಾದಮೇಲೆ ಕಬಾಬ್ಗೆಲ್ಲ ಕಲಸಿಕ್ತಾ ಇದ್ದೆ ಪೀಸಸ್ ಏನು ಇದು ಇದೆ, ಇದು ಯಾವ ಥರ ಫಿಶು ಅಂತ ನೋಡಿಲ್ಲ. ಒಟ್ಟಿನಲ್ಲಿ ದಪ್ಪದು ಪೀಸ್ ಅಂದರೆ ಪೀಸಸ್ ಕಟ್ ಮಾಡಿ ಇಟ್ಟಿರ್ತಾರಲ್ಲ ದಪ್ಪ ಫಿಶಲ್ಲಿ, ಅದರಲ್ಲಿ ಒಂದು ಸ್ಲೈಸ್ ಅಷ್ಟೇನೋ ತಗೋ ಏನೋ ಅದನ್ನು ಹಾಕ್ಸ್ಬಿಟ್ಟು ನೋಡಿದ್ದು ಒಂದು ಅರ್ಧ ಕೆ ಜಿ ಅಷ್ಟು ಇತ್ತು. ಸೊ ಅದಕ್ಕೆ ಅದನ್ನು ತಗೊಂಡ್ವಿ. ಈಗ ಒಗ್ಗರಣೆಗೆ ಮತ್ತು ಮಸಾಲೆಗೆ ಎಲ್ಲ ರುಬ್ಕೊಂಡು ಎತ್ತಿಕೋತಾ ಇದ್ದೀನಿ. ಮಾಮೂಲಿ ಇದನ್ನ ಫಿಶ್ ಸಾಂಬಾರ್ದು ವಿಡಿಯೋ ಹಾಕಿದ್ದೀನಿ ನಾನು ಆಗಲೇ, ಸೇಮ್ ಅದೇ ಥರನೇ ಮಾಡೋದು. ನೋಡಿಲ್ಲ ಅಂದರೆ ಒಂದ್ಸತಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ ನೋಡಿ. ಈಸಿಯಾಗೆ ನಾನು ಫಿಶ್ ಸಾಂಬಾರು ಮಾಡೋದು ಯಾವಾಗಲೂ ಅಷ್ಟೇ, ಇದೇ ಥರನೇ ಬೇಗ ಆಗೋಗುತ್ತೆ. ಎಷ್ಟು ಬೇಗ ಆಗೋಯ್ತು ಅಂದರೆ ಸಾಂಬಾರು ಸಾಂಬಾರು ಒಂದು ನಾವು ಬರೋಷ್ಟರಲ್ಲೇ, ಇಲ್ಲಿಗೆ ಬರೋಷ್ಟರಲ್ಲೇ ಒಂದು ಐದು ಐದು ಕಾಲು ಹತ್ತತ್ರ ಆಗೋಗ್ಬಿಟ್ಟಿತ್ತು. ಬಂದ ತಕ್ಷಣ ಅದೇ ಒಂದು ಲೋಟ ಕಾಫಿ ಕುಡ್ದಾದ್ಮೇಲೆ ಇವಾಗ ಎಲ್ಲದಕ್ಕೂ ರೆಡಿ ಮಾಡ್ತಾಯಿದ್ದೆ. ಇನ್ನು ಅಚ್ಚು ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಖಾಲಿಯಾಗಿತ್ತು, ಅಲ್ಲೇ ಅಂಗಡಿಗೆ ಹೋಗಿ ಕರ್ಬೇವಿನ ಸೊಪ್ಪು ತಗೊಬಂದ. ನಮ್ಮನೆಯವರು ಡ್ಯೂಟಿಗೆ ಹೋದರು, ಅಚ್ಚುನು ಫ್ರೆಶ್ ಅಪ್ ಆಗಿದ್ದ. ಇನ್ನು ನಾನು ಒಬ್ಳು ಫ್ರೆಶ್ ಅಪ್ ಆಗಬೇಕಿತ್ತು, ಅಷ್ಟ್ರಲ್ಲಿ ಅಡುಗೆ ಮಾಡಿಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ. ಇನ್ನು ಕೂತ್ರೆ ಮತ್ತೆ ಎದ್ದೇಳಬೇಕು ಅನ್ನೋ ಥರ ಆಗಲ್ಲ, ಟಯರ್ಡ್ ಆಗಿರೋದಕ್ಕೂ ಅದಕ್ಕೂ. ಅಡುಗೆ ಅದಕ್ಕೆ ಬಂದ ತಕ್ಷಣ ಅಷ್ಟು ಟಯರ್ಡ್ ಆಗಿದ್ರು ಬಂದು ಏನಾದರೂ ಮಾಡಿಬಿಡೋಣ ಸ್ವಲ್ಪ ಅಂತ ಮಾಡ್ತಾಯಿದ್ದೆ. ಇವಾಗ ಮಸಾಲೆಗೆಲ್ಲ ರುಬ್ಬಿ ಎತ್ತಿಕೊಳ್ತಾ ಇದ್ದೆ. ಇದಾದಮೇಲೆ ಇವಾಗ ಒಂದು ಬಾಣಲಿಗೆ ಅಂದರೆ ಒಂದು ಕಡಾಯಿಗೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಧಾನ ಉರಿಲಿ ಇಟ್ಕೊಂಡು ಸೀದೋಗೋ ಥರ ಇಟ್ಕೋಬಾರ್ದು, ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು.
ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ರುಬ್ಬಕ್ಕೆ ಹಾಕಿರ್ತೀವಿ ಶುಂಠಿ ಬೆಳ್ಳುಳ್ಳಿ, ಹಾ ಆದ್ರೂ ಸ್ವಲ್ಪ ಫ್ರೈಗೆ ಹಾಕೊಂಡಾಗ, ಅಂದರೆ ಏನು ಈರುಳ್ಳಿ ಎಲ್ಲ ಹುರ್ಕೋತಾ ಇರ್ತೀವಲ್ಲ ಆವಾಗ ಹಾಕೊಂಡ್ರು ಚೆನ್ನಾಗಿರುತ್ತೆ. ಇನ್ನು ಅರ್ಧ ಟೊಮೊಟೊ ಹಾಗೆ ಇಟ್ಟಿದ್ದೆ, ಅದನ್ನು ಅಷ್ಟೇ, ಅದನ್ನು ಕಟ್ ಮಾಡಿ ಹಾಗೆ ಹಾಕೋತಾ ಇದ್ದೀನಿ. ಇನ್ನು ಟೊಮೊಟೊ ಚೆನ್ನಾಗಿ ಬೇಯಬೇಕು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಆಮೇಲೆ ಇದಕ್ಕೆ ಒಂಚೂರು ಖಾರ ಪುಡಿ ಹಾಕೋತೀನಿ, ಯಾಕೆಂದರೆ ಸ್ವಲ್ಪ ಆಯಿಲಲ್ಲಿ ಕಲರು ಅದು ಬಿಟ್ಟಾಗ ಮಸಾಲೆ ಚೆನ್ನಾಗಿ ಒಂಥರ ಕಲರಾಗಿ ಕಾಣಿಸುತ್ತೆ, ಚೆನ್ನಾಗೂ ಇರುತ್ತೆ ರುಚಿ ಅಂತ ಹೇಳ್ಬಿಟ್ಟು ಈ ಥರ ಮಾಡೋದು. ಎಣ್ಣೆಯಲ್ಲಿ ಖಾರ ಪುಡಿ ಬಿದ್ದಾಗ ಒಂಥರ ಕಲರೇ ಡಿಫ್ರೆಂಟ್ ಆಗಿಬಿಡುತ್ತೆ, ಒಂಥರ ಚೆನ್ನಾಗಿರುತ್ತೆ ಡಾರ್ಕ್ ಕಲರಲ್ಲಿ. ಅದ್ರ ಬದಲು ನೀವು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನು ಸಹ ಹಾಕೋಬೋದು. ಈಗ ಸ್ವಲ್ಪ ಟೊಮೊಟೊ ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ರುಬ್ಬಿರೋಂತಹ ಮಸಾಲೆ ಏನಿದೆ ಅದನ್ನೆಲ್ಲ ಹಾಕೋಬೋದು. ನಾನು ಇದಕ್ಕೆ ಹುಣಸೆ ಹಣ್ಣನ್ನು ಇದೇ ಥರನೇ ತೊಳೆದ್ಬಿಟ್ಟು ರುಬ್ಬಕ್ಕೆ ಹಾಕ್ಬಿಟ್ಟೆ. ಒಬ್ಬೊಬ್ಬರು ಬಿಸಿನೀರಲ್ಲಿ ಹುಣಸೆ ಹಣ್ಣನ್ನ ನೆನೆ ಹಾಕಿ, ಅಂದರೆ ತಣ್ಣೀರಲ್ಲೋ ಬಿಸಿನೀರಲ್ಲೋ ಒಟ್ನಲ್ಲಿ ನೆನೆಸ್ಬಿಟ್ಟು ಅದ್ರ ರಸನ ಹಿಂಡಿ ಕುದಿಬೇಕಾದ್ರೆ ಹಾಕ್ತಾರೆ. ಹಾಗೂ ನಾನು ಮಾಡ್ತೀನಿ. ಒಂದೊಂದ್ಸತಿ ಹಿಂಗೆ ತೊಳೆದ್ಬಿಟ್ಟು ಹಾಕ್ಬಿಟ್ರೆ ಅದು ಬೇಗ ಈಸಿಯಾಗಿ ಹೋಗುತ್ತೆ. ಅರ್ಜೆಂಟಿಗೆ ಮಾಡೋದಾದರೆ ಈ ಥರ ಎಲ್ಲ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈಗ ಅರಿಶಿನ ಉಪ್ಪು ಹಾಕಿರೋ ಫಿಶ್ಶು ಎಲ್ಲ ತೊಳೆದಿಕ್ಕಿದ್ನಲ್ಲ, ಅದರಲ್ಲೂ ಇವಾಗ ಅದನ್ನೆಲ್ಲ ಇವಾಗ ಕುದಿಬೇಕಾದ್ರೆ ಏನು ಮಸಾಲೆ ಕುದೀತಾ ಇದೆ ಆವಾಗ ಫಿಶ್ ಹಾಕ್ಬಿಟ್ಟು ಜಾಸ್ತಿ ಕಲ್ಸೋಕ್ಕೆಲ್ಲ ಹೋಗಬಾರ್ದು. ಒಂದ್ಸತಿ ಫಸ್ಟ್ ಸೌಟ್ ಹಾಕಿ ಏನು ಕಲ್ಸಿ ಮಿಕ್ಸ್ ಮಾಡಿರ್ತೀವೋ ಅದಾದಮೇಲೆ ಕುದ್ದಾದ್ಮೇಲೆ ಏನು ಮಾಡೋಕೆ ಹೋಗ್ಬಾರ್ದು ಆ ಥರ. ಈಗ ಇನ್ನೊಂದು ಕಡೆ ಒಂದು ತವಾ ಫ್ರೈ ಮಾಡುವ ಮಾಡೋಕ್ಕೋಸ್ಕರ ಅದರಲ್ಲೇ ಫಿಶ್ನ ಸ್ವಲ್ಪ ಒಂದು ನಾಲ್ಕೈದು ಎತ್ತಿಕ್ಕಿದ್ದೆ. ಅದನ್ನು ಇವಾಗ ಹಾಗೆ ಕಲಿಸ್ಬಿಟ್ಟು ಇಡೋಣ ಅಂದ್ಬಿಟ್ಟು ಸಿಂಪಲಾಗಿ ಅದನ್ನು ಕಲಸಿ ಇಟ್ಕೊತಾ ಇದ್ದೆ. ಖಾರ ಪುಡಿ, ಉಪ್ಪು ಮತ್ತು ಅರಿಶಿನ, ಪೆಪ್ಪರ್ ಪೌಡರು, ಜೀರಿಗೆ ಪೌಡರು, ಗರಂ ಮಸಾಲೆ, ಧನಿಯಾ ಪುಡಿ, ಸ್ವಲ್ಪ ಆಯಿಲು, ಲಾಸ್ಟಿಗೆ ನಿಂಬೆಹಣ್ಣು, ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿದ್ರೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ತವಾ ಫ್ರೈ ಹಾಗೆ ಹಾಕೋಬೋದು, ಚೆನ್ನಾಗಿರುತ್ತೆ ಆಯಿಲಲ್ಲಿ. ಕೋಕೋನಟ್ ಆಯಿಲ್ ಯೂಸ್ ಮಾಡಿದ್ರೆ ತುಂಬ ರುಚಿ ಇರುತ್ತೆ ಫಿಶ್ ಸಾಂಬಾರು. ಅದೇ ಥರನೇ ಮಾಡ್ಕೋತಾ ಇದೀನಿ ಇವಾಗ. ಹಾಗೆ ಲಾಸ್ಟ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಸಹ ಹಾಕ್ತಾಯಿದ್ದೆ. ಅದು ಆಗಲೇ ಖಾಲಿ ಆಗಿತ್ತು. ಇನ್ನು ಊರಿಂದ ತಂದಿರೋ ಶುಂಠಿ ಎಲ್ಲ ಇತ್ತು, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಬೇಕು, ನೆಕ್ಸ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಏನಿದೆ ಅದನ್ನೆಲ್ಲ ಸ್ವಲ್ಪ ನೀರು ಹಾಕೋಬಿಟ್ಟು ಹಾಗೆ ಮಿಕ್ಸ್ ಮಾಡಿಕೊಂಡು ಇಟ್ಕೋತಾ ಇದ್ದೆ. ಇವಾಗ ಒಂದೊಂದಾಗಿ ಫಿಶ್ಗೆ ಎಲ್ಲ ಮಸಾಲೆನೂ ಹಚ್ಚಿ ಅದೇ ಬಾಕ್ಸ್ಗೆ ಹಾಕಿ ಎತ್ತಿಕ್ತಾ ಇದ್ದೆ. ಇನ್ನು ಸಂಜೆ ಹಂಗೆ ಹಾಕಿದ್ರೆ ಸರಿ ಇರುತ್ತೆ, ಅಂದರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಅಂತ. ಫಿಶ್ಶು ಬೇಗ ಉಪ್ಪು ಖಾರ ಹಿಡಿಯಲ್ಲ, ನಾವು ಸಾಂಬಾರೇ ಆಗಲಿ ಫಿಶ್ ಫ್ರೈ ಆಗಲಿ ಇವತ್ತು ಅಂದರೆ ಸಂಜೆ ಮಾಡಿಬಿಟ್ಟು ಬೆಳಗ್ಗೆ ಆ ಥರ ಏನಾದ್ರು ತಿಂದರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ ಅಂತ.
ಬೇರೆ ನಾನ್ ವೆಜ್ ಎಲ್ಲ ಬೇಕಾದ್ರೆ ಹಂಗೆ ತಿಂದ್ಬಿಡ್ಬೋದು, ಅಂದರೆ ತಕ್ಷಣಕ್ಕೆ ಮಾಡಿ ತಿನ್ಬೋದು. ಆದರೆ ಈ ಫಿಶ್ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಿಡಿಬೇಕು ಚೆನ್ನಾಗಿ ಅಂದರೆ ನಾವು ನೆಕ್ಸ್ಟ್ ಡೇ ಮಾಡಿಟ್ಟು ನೆಕ್ಸ್ಟ್ ಡೇನೇ ತಿನ್ನಬೇಕು ಆ ಥರ. ಈಗ ಚೆನ್ನಾಗಿ ಕುದ್ದಿದೆ. ಇವಾಗೇನು ಮಿಕ್ಸ್ ಮಾಡಬಾರ್ದು ಸ್ಪೂನಲ್ಲಿ, ಸ್ವಲ್ಪ ಜಸ್ಟ್ ಈ ಥರ ಎರಡು ಸೈಡ್ ಈ ಥರ ಇಟ್ಕೊಬಿಟ್ಟು ಈ ಥರ ಅಲ್ಲಾಡ್ಸಿದ್ರೆ ಆಗೋಗುತ್ತೆ. ಮಸಾಲೆ ಏನಿದೆ ಅದು ಫಿಶ್ ಎಲ್ಲ ಒಡೆದು ಹೋಗಲ್ಲ, ಕಲ್ಸೋಗಲ್ಲ, ಆ ಥರ ಎಲ್ಲ ಆಗಲ್ಲ. ಸೊ ಸೌಟೆಲ್ಲ ಹಾಕಬಾರ್ದು. ನೆಕ್ಸ್ಟ್ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಯೋಕ್ಕೆ ಅಂತ ಹಂಗೆ ಬಿಟ್ಟಿದ್ದೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ತಂದಿದ್ನಲ್ಲ ಅಚ್ಚು, ಅದನ್ನೆಲ್ಲ ಸೋಸಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಸೋಸ್ತಾ ಇದ್ದೆ. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ನಾನು ಒಂದು ಪೇಪರ್ ಹಾಕ್ಬಿಟ್ಟು ಆಮೇಲೆ ಹಾಕ್ಕೊತೀನಿ ಕವರ್ಗೆ. ಫಸ್ಟ್ ಹಂಗೆ ಹಾಕಿ ಎತ್ತಿಕ್ತಾ ಇದ್ದೆ, ಆಮೇಲೆ ಯೋಚನೆ ಮಾಡಿದೆ ಹಿಂಗೆ ಇಟ್ಟರೆ ಕರ್ಗೋಗ್ಬಿಡುತ್ತೆ ಅಂದ್ಬಿಟ್ಟು ಪೇಪರ್ಗೆ ಹಾಕಿ. ಇವಾಗ ಕೊತ್ತಂಬರಿ ಆಗಲಿ ಮತ್ತು ಏನು ಕರ್ಬೇವಿನ ಸೊಪ್ಪಾದರೂ ಅಷ್ಟೇ, ಇದೆರಡೂ ಫ್ರಿಜ್ಜಿಗೆ ಇಡ್ತೀವಿ ಅಂದರೆ ಈ ಥರ ಆಗುತ್ತೆ, ಕರ್ಗೋಗ್ದಂಗೆ ಒಂಥರ ಹಂಗೆ ಆಗ್ತಾ ಇರುತ್ತೆ. ಸೊ ಇವಾಗ ಅದಕ್ಕೆ ಈ ಥರ ಮಾಡ್ತಾಯಿದ್ದೆ. ಈಗ ನೆಕ್ಸ್ಟು ಸ್ವಲ್ಪ ಫಿಶ್ನು ಏನೋ ಅದು ಕುದೀತಾ ಇತ್ತು, ಆಫ್ ಮಾಡಿಬಿಡೋಣ ಅಂದ್ಬಿಟ್ಟು ಅದನ್ನು ಆಫ್ ಮಾಡಿಕೊಂಡೆ. ಎಲ್ಲ ಮಿಕ್ಸ್ ಮಾಡಿ ಅದೇ ಸೌಟೆಲ್ಲ ಹಾಕಬಾರ್ದು, ಸ್ವಲ್ಪ ಈ ಥರ ಮಿಕ್ಸ್ ಹಂಗೆ ಹಿಡ್ಕೊಂಡು ಪಾತ್ರೆನ ಸ್ವಲ್ಪ ಈ ಥರ ಅಲ್ಲಾಡ್ಸಿದ್ರೆ ಸರಿ ಹೋಗುತ್ತೆ. ಇನ್ನು ಫಿಶ್ಶು ಸಾಂಬಾರು ಸಹ ರೆಡಿ ಆಯಿತು. ಇನ್ನೇನಿದ್ರು ನೈಟಿಗೆ ಸ್ವಲ್ಪ ಅನ್ನ ಮಾಡಿಕೊಂಡ್ರೆ ಮುಗ್ದೋಗುತ್ತೆ. ಇನ್ನು ಕರ್ಬೇವಿನ ಸೊಪ್ಪನ್ನೆಲ್ಲ ಅದೇ ಹೇಳ್ದಂಗೆ ಪೇಪರ್ ಒಳಗಡೆ ಹಾಕಿ ಎಲ್ಲ ಎತ್ತಿಕ್ತಾ ಇದ್ದೆ. ಕಡ್ಡಿನ ನೋಡೋಣ ಬರುತ್ತೋ ಇಲ್ವೋ ಅಂತ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಮಣ್ಣಿಗೆಲ್ಲ ಹೂಣ್ಬೇಕು. ನೆಕ್ಸ್ಟು ಅಚ್ಚು ಹೊಟ್ಟೆ ಹಸಿ ಅಂತ ಬಿಸ್ಕೆಟ್ ತಿಂತಾ ಇದ್ದ ಸ್ವಲ್ಪ ಟಿ ವಿ ನೋಡಿಕೊಂಡು. ಈಗ ಫ್ರೆಶ್ ಅಪ್ ಆಗಿ ಬಂದೆ. ಈಗ ನೆಕ್ಸ್ಟು ಫುಲ್ಲು ಟಯರ್ಡ್ ಅಂದರೆ ಟಯರ್ಡು, ಅಷ್ಟು ಟಯರ್ಡ್ ಆಗ್ತಾಯಿತ್ತು. ಇನ್ನು ನಮ್ಮ ಮನೆಯವರು ಅವರು ಅಂಗಡಿಗೆ ಹೋದರು. ಪಾಪ ನಮಗೆ ಕೂತಿರೋರಿಗೆ ಇಷ್ಟು ಟಯರ್ಡ್ ಆಗಿರ್ಬೇಕಾದ್ರೆ ಇನ್ನು ಆಡಿರೋರ್ಗೆ ಅವ್ರಿಗೆ ಎಷ್ಟು ಟಯರ್ಡ್ ಆಗಿರಬೇಕು, ಅದನ್ನೇ ನೆನೆಸ್ಕೊಂಡು ಹೇಳ್ತಾ ಇದ್ದೆ. ಅಲ್ಲಿ ಟಿ ವಿ ಹಾಕ್ಬಿಟ್ಟಿದ್ನಲ್ಲ, ಅದೇ ಸೌಂಡ್ ಬರ್ತಾಯಿತ್ತಲ್ಲ, ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಫುಲ್ ಇವಾಗ ಅವ್ರು ನಮ್ಮ ಮನೆಯವರು ಅಂಗಡಿಗೆ ಹೋದರು. ಇನ್ನು ಸಾಂಬಾರು ಎಲ್ಲ ಮಾಡಿದ್ದೆಲ್ಲ ಆಯಿತು. ಇನ್ನೇನಿದ್ರು ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ಮುದ್ದೆ ಮಾಡೋಕ್ಕಾಗಲ್ಲ. ಸೊ ಸುಸ್ತಾಗಿರೋದ್ರಿಂದ ರೈಸೇ ಮಾಡಿಬಿಡ್ತೀನಿ. ಊಟನೂ ಬೇಡ ಏನೂ ಬೇಡ, ಮಲ್ಕೊಂಡ್ರೆ ಸಾಕು ಅನ್ನೋಂಗಾಗಿತ್ತು. ಈಗ ಫಿಶ್ ಫ್ರೈ ಹಾಕ್ಬಿಡೋಣ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅಂತ ಹಾಕ್ತಾಯಿದ್ದೆ. ಹಾಗೆ ಫಿಶ್ ಫ್ರೈ ಅದನ್ನು ಕೊಕೊನಟ್ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ಇದು ಚೆನ್ನಾಗಿ ಮಸಾಲೆನೂ ಸ್ವಲ್ಪ ಹಿಡಿದಿರುತ್ತೆ, ಉಪ್ಪು ಹುಳಿ ಎಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ತಿನ್ನೋಕ್ಕೂ ರುಚಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಕರ್ಬೇವಿನ ಸೊಪ್ಪೆಲ್ಲ ಹಾಕಿರೋದ್ರಿಂದ ಫ್ಲೇವರ್ ಒಂಥರ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತಲ್ಲ, ಒಂಥರ ಚೆನ್ನಾಗಿತ್ತು ತವಾ ಫ್ರೈ ಥರ ಮಾಡಿದಾಗ. ಇನ್ನು ಊಟನೂ ಸಹ ಹಾಗೆ ಮುಗಿಸ್ತಾ ಇದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಉಪ್ಪು ಹುಳಿ ಎಲ್ಲ. ಆದರೆ ಫಿಶ್ ಇನ್ನು ಉಪ್ಪು ಹುಳಿ ಖಾರ ಹಿಡಿಬೇಕಿತ್ತು. ಸೊ ನಮಗೆ ಈ ಆ ಫಿಶ್ ತಿಂದು ತಿಂದು ಈ ಫಿಶ್ ತಿಂದಾಗ ಏನೋ ಒಂಥರ ಅನ್ಸೋದು. ಇಷ್ಟೇ ಇವತ್ತಿನ ವಿಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.